ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ್ ಸಾಲಿಗಿ ಬಂದ ನಿಲ್ಲವ ದಾರಿಗೆ ಹಾಕಿದೊಂದ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ಕಾರುಣಿ ಎತ್ತಿ ನಂಗ ಬರ್ತಾಳೋ ನನ್ನ ನೋಡಿ ನಗ್ತಾಳೋ. ಚಿಕ್ಕ ನಂದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕ ನಂದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ.
ಮತ್ತೇನು ಸೂ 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 ಸೂಸವ ಯಾರ ದಾರಿ ಕಾಯ್ಕೋತ ಹಿಂಗ ನಿಂತಿ?
ಹಾ, ನಿಂದ ದಾರಿ ಕಾಯಕತ್ತಿದ್ದೆ, ಸೂರಲ್ಲ ನೀ ಬರ್ತೀಯ ಅಂತಂದ.
ಒಂಥರ ನಾ ಕರ್ನಾಟಕದಾಗ ಸೆಕೆಂಡ್ ಜಾನಿ ಸಿನ್ಸ್ ಇದ್ದಂಗ ನಾ.
ಅಲ್ಲ,
ನನ್ನ ದಾರಿ ಕಾಯ್ಲಾರ್ದಿರೋ ಲೇಡೀಸ್ನೇ ಯಾರೂ ಇಲ್ಲ ಹೇಳು.
ಹಾ, ನಿನಗ್ ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೊಂದ್ ಈಟ್ರ ಐತಿ.
ಅವನ ಇವಂಗ್ ತಾಳಿ ಕೊಟ್ಟು ಮಾಂತೇಸಿ ಕೊಟ್ಬಿಟ್ನಲ್ಲ, ಅವ ಯಾವಾಗ ಹ್ಞೂ ಅನ್ನೋದು ಲಾಸ್ಟ್ನೇ ದಿವ್ಸ ಕೈ ಕೊಡೋದು ಮಾಡಕತ್ತ ಅವಂಗ ಅರ್ಧ, ಇವ್ ಸಿರ್ಸಲ್ ಗಿರ್ಸಾಗ್ರಿಗೆ ಅರ್ಧ, ಇಬ್ರಿಗೆ ಕೊಟ್ಬಿಟ್ನೆ.
ಕೊಟ್ಟ ಬಿಟ್ಟೆನ? ಏ, ನಿನ್ನ ಲಜ್ಜಿಗೇಡಿ ಒಯ್ದೊಂದ್ ನಾ ಎಲ್ಲೋದ್ರು ಬಂದ ಬಿಡ್ತಾರ ಹಂಗ ನಾಯಿಗತ್ಲೆ ಬಾಲಾಳ್ಳೆ ಆಡ್ಸ್ಕೋತ ನಾನು ಹಿಂದಿಂದ.
ಯಾಕ ಅದ್ರಾಗೇನ್ ತಪ್ಪೈತಿ? ಒಂದ್ ಹೆಣ್ಣ ಎಲ್ಲಿ ಹೋಗುತ್ತ ಗಂಡ ನಾಯಿ ಮೂಸ್ ನೋಡ್ಕೋತ ಬರೋ ಪ್ರಕೃತಿ ಪ್ರಕೃತಿ ಹದಗೆಡ್ಸ್ಬಾರ್ದವು. ಆದಿ ಕಾಲದಿದ್ದ ಪದ್ಧತಿ ಅದಾವು, ಹಂಗ ನಡ್ಕೋತನ ಬಂದ್ಬಿಡ್ಬೇಕವು. ಅದ್ರಾಗ ಏನ್ ತಪ್ಪೈತಿ?
ಅಲ್ಲ, ನಿನ್ಗೇನಾರ ಸ್ವಲ್ಪ ಕೆಲಸ ಬಗ್ಸ ಏನು ಇಲ್ಲ ಇಲ್ಲ ನೋಟ?
ಹಾ, ಏ ಉದ್ಯೋಗದ ನೆಂಪ ತೆಗಿಬೇಡಪ್ಪ, ಮೈಕೈ ಜುಮ್ ಆತಾವ ನಮಗ.
ಯಾಕ?
ಏ ಎಲ್ಲರೂ ಹಿಂಗ ಉಗುಳು ಉಳ್ಳಾಗಡ್ಡಿ ಕಟ್ಟಾಕತ್ತಾರ ದವಾಖಾನ್ಯಾಗ. ಅವ್ರ ಇವ್ರ ಕೈಕಾಲಿದ್ ಕಂಪೌಂಡರ್ ಕಂಪೌಂಡ್ರ್ ಕೆಲ್ಸಕ್ಕೆ ಹೋದೆ.
ಹಾ
ಒಂದನೇ ದಿವ್ಸ ಮೊಣಕಾಲಿಗೆ ಹಾವು ಕಡ್ದಿತ್ತ, ಒಂದು ಹೆಣ್ಮಗಳು ಬಂದಳಪ್ಪ.
ಹಾ
ಡಾಕ್ಟ್ರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ತಡಿ ಕಟ್ಟಿದ.
ಹಾ
ಎರಡನೇ ದಿವಸ ಡಾಕ್ಟರ್ ಇರ್ಲಿಲ್ಲ, ಮತ್ತೊಬ್ಬ ಬಂದ ಪೇಷಂಟ್ ಹಾವು ಕಡ್ದವ.
ಮತ್ತ ಹಾ
ಡಾಕ್ಟರ್ಕಿಂತ ನಾನು ಶಾನೆ ಆಗ್ಬೇಕತ್ತ ದೊಡ್ಡದೊಂದು ಹಗ್ಗ ತಗೊಂಡ್ ಕತ್ತಿಗೆ ಕಟ್ಟಿದೆ. ಕ್ಯಾ ನೈ ಹೂವ ಏನ್ ಕುತ್ತಿಗೆ ಕಟ್ಟಿದೆ, ಉಸುಲ್ ಕಟ್ ಕಲಾಸ.
ಏ, ನಿನ್ನ ಹೆಣ ಎತ್ತಲಿ ಕುತ್ತಿಗೆ ಹುಗ್ಗ ಕಟ್ ಹಗ್ಗ ಕಟ್ರ ಸಾಯಲಾರ್ದ ಏನೇನ್ ಮಾಡ್ತಾರ?
ಯಾಕ? ಅಯ್ಯ ನನ್ನ ಡ್ಯೂಟಿ ನಾ ಮಾಡೀನಿ, ಸತ್ರ ನನಗೆ ಸಂಬಂಧ ಇಲ್ಲ ಅವ. ಹಿಂಗಾಗಿ ಅವ್ನ ಮನೆಗೆ ಸದ್ಯಕ್ಕೆ ಹೋಗ್ಲಿಲ್ಲ ನಾ. ಯಮನಪ್ಪನ ಹೋಗಿ ಎಳ್ದು ಮಣ್ಣು ಕೊಟ್ಟು ಬಂದವನ. ಅದ್ರಾಗ ಏನು ತಪ್ಪೈತಿ ಬಿಡ.
ಮತ್ ನಿಮ್ ಡಾಕ್ಟರ್ ಏನೋ ಅನ್ಲಿಲ್ಲ ನಿನಗ?
ಅವೇನಂತ ಶಾಲ್ ಓದಿಸ್ ಕಾಲ್ಮರ್ಲೆ ಸನ್ಮಾನ ಮಾಡಿ ಕಳಿಸ್ಬಿಟ್ಟ.
ಆ ಅವಾಗಿದ್ದಕ್ಕ ಹಠ ಮಾಡ್ಯಾನ, ನಾನಾಗಿದ್ರ ಒತ್ತ ಅವತ್ತು ಹೊರಗೆ ಹಾಕ್ತಿದ್ದೆ.
ಬ್ಯಾಡ ಬಿಡವ, ಹೆಣ್ಕ ಹೆಣ್ಮಕ್ಳು ನೀವು ಓದಿತಿದ್ಯಾ ಚಲೋ ಆತು ಬಿಡು.
ಹಾ,
ಅಯ್ಯವ್ವ, ಒಂದು ಆರು ತಿಂಗಳು ರೀಚಾರ್ಜರ್ ಹಾಕಿದ್ನೆ.
ಅದಂಗ
ಹೆಣ್ಮಕ್ಳು ಮುಟ್ಟಿದ್ರೆ ನಾ ಮೂರು ಮೂರು ತಿಂಗಳು ರೀಚಾರ್ಜ್ನ. ಇನ್ನು ನೀವು ವಾದ್ಯ ಅಂದ್ರೆ ಕೇಳ್ತೇನೆ, ಆರು ತಿಂಗಳು ವ್ಯಾಲಿಡಿಟಿನ ಫುಲ್ ಆಗಿಬಿಡ್ತೈತೆ ನಂದು.
ನಿನ್ನ ಹೋಗ್ಲಿ ಬಿಡು.
ಹ್ಞೂ ಹಾಂ ಹ್ಞೂ
ಮೊನ್ನೆ ನಮ್ಮೂರ್ ಬಸ್ ಸ್ಟ್ಯಾಂಡ್ದಾಗ ಊರನ್ ಮಂದಿ ಕಾಲ್ ಕಾಲ್ ಮರ್ಲ ಬಡಿಯಾಕತ್ತಿದ್ರಲ್ಲ, ಯಾಕ?
ಅದೇನು ಹೊಸದ ನನಗೇನು? ನಮಗೆ ತಿಂಗ್ಳದಾಗ ಎರಡು ತಿಂಗ್ಳದಾಗ ಹೆಣ್ಮಕ್ಳ ಕೈಲಿ ಚಪ್ಪಲಿ ಹೊಡೆಸ್ಕೊಲಿಲ್ಲ ಅಂದ್ರೆ ನಿದ್ದಿನ ಹತ್ತಂಗಿಲ್ಲ ನಮಗೆ.
ಒಮ್ಮೊಮ್ಮೆ ಕೇಳಿ ಕೇಳಿ ಹೊಡಸ್ಕೊತನು, ಒಮ್ಮೆ ಪಗಾರ ಕೊಟ್ಟು ಬಿಜಾಪುರದಿಂದ ಕರೆಸಿ ಹೊಡಸ್ಕೊತನು. ನಮಗೆ ರೂಢ, ನಮಗೆ ಯಮುನಾಪುರ ರೂಢ ಬಿದ್ದು ಬಿಟ್ಟವು. ಅದು ಏನಾಗೈತೆ ಅಂದ್ರೆ ನಿನ್ನಿಂದ ಬಿದ್ದು ಮೂರು ತಿಂಗಳಾತು, ನೀ ಏನು ಲವ್ ಮಾಡಲ್ಲ ಅದೇ ಮತ್ತು ನಾರ ಎಷ್ಟೊತ್ತ ಡಬ್ ಮಕ್ಕೊಲ್ಲಿ.
ಹಾ ಹಾ
ಅದಕ್ಕೆ ಮಗ್ಗಲ ಮನೆಯಕ್ಕೆ ನಾ ಲವ್ ಮಾಡಿದ್ದೆ.
ಮಗ್ಗಲ್ ಮನೆಕಿನ
ಲವ್ ಮಾಡಿದ್ನವಿ, ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತಿ.
ಹಾ
ಅವ್ರಪ್ಪ ಬಂದ ಚಪ್ ಚಪ್ಪಲ್ಲೇ ಹೊಡೆದ, ಬೇಜಾರಾಗ್ಲಿಲ್ಲ.
ಅಬ್ಬಬ್ಬಬ್ಬ.
ಅವ್ರವ್ ಬಂದ ಕೆರುತು ಒಂದು ಜ್ವರ ಬರೋಂಗ್ ಹೊಡೆದಳು, ಬೇಜಾರಾಗಲಿಲ್ಲ.
ಹೌದಾ ಮಗನ?
ಆಕಿನೂ ಬಂದಳು, ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ತೆಗ್ದಳು, ನನಗೆ ಬೇಜಾರಾಗಲಿಲ್ಲ.
ಮತ್ತ
ನನಗೆ ಬೇಜಾರಾದದ್ದು ಒಂದ, ಆಕೆ ಗಂಡ ಬಂದು ಯಾಕೆ ಹೊಡಿಬೇಕಾಗೈತೆ ಬೋಸಡಿಕೆ.
ಏ ಏ ಏ ಲಜ್ಜಿಗೇಡಿ ನಾಚಿಗೇಡಿ, ಮೂರು ಬಿಟ್ಟವನ ಊರ್ಗೂ ದೊಡ್ಡವನ.
ಓ ಓ ದೊಡ್ಡರ್ ಮೂರು ಬಿಟ್ಟರ ಊರಿಗೆ ಜಿಲ್ಲಾಕ್ ದೊಡ್ಡರ್.
ಈ ಅಲ್ಲೋ ಮದ್ವೆ ಆದವ್ರನ್ನ ಲವ್ ಮಾಡಿದ್ರ ಹೊಡಿಲಾರ್ದ ಮುದ್ದು ಮಾಡ್ತಾರ ನಿನಗ?
ಏ ಇತ್ತೀಚಿಗೆ ಹುಡುಗಿಯರಿಗೆ ಅನುಭವ ಕಡಿಮೆ ಆಗ್ಬಿಟ್ಟತ್ತ ಮಾರ್ರೆ.
ಹುಡುಗಿ ಅಲ್ಲೋ ಆಕೆ ಆಂಟದಳ.
ಆಂಟಿನ ಲವ್ ಮಾಡ್ಬೇಕಾಕಿ ಎಲ್ಲ ಥರ ಅನುಭವ ಇರುತ್ತ. ಹ್ಞೂ ಹೌದಿಲ್ಲ? ಹುಡುಗಿಯರಿಗೆ ಮೇಕಪ್ನು ನಾವು ಕೊಡೋದು, ಲಿಪ್ಟಿಕ್ಕು ನಾವು ಕೊಡಿಸೋದು, ಇವ್ರ ಚೈನಿನ ನಾವು ಮಾಡಿಸಿ ಪಿಕ್ಚರ್ ನಾವು ತೋಡಿಸಿ ಮನೆ ಮಸೂತ್ ಮಾಡ್ಕೊಂಡು ಅಳಗಲ್ ಆಗೋದು.
ಹ್ಮ್
ಯಾಕಪ್ಪ ಯಾರು ಹೊಡೆದ್ಬಿಟ್ಟು ಟ್ಯಾಕ್ಟರ್ ಇರ್ತಾವು, ನಾವು ಗಳೆ ಹೊಡ್ಕೊತ ಹೋಗ್ಬಿಡ್ದಾಟ.
ಅಂದ್ರ
ಅವಟ್ ಗಂಡನ ತುಡುಗಿಲಿ ಕರೆನ್ಸಿಯರ್ ಹಾಕಿಸ್ತಾವು, ಕಡಿಕ್ ಒಂದು ಐವತ್ತು ರೂಪಾಯಿ ಕೊಟ್ಟು ಇಮ್ಮಲ್ ಖರ್ಚರ್ ನೋಡ್ಕೋತಾವು.
ಅಂದ್ರೆ ನಿನ್ ಮಾತೇನರ್ಥ?
ಹ್ಞೂ
ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡೆವೆ ನೀನ್.
ಹ್ಞೂ ಸ್ವಂತದ ಗಾಡಿ ಆದ್ರೆ ವರ್ಷಕ್ಕೆ ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ಬೇಕು, ಮತ್ತು ಅವು ಹತ್ತು ಸಾವಿರ ಸರ್ವಿಸಿಂಗ್ ಆತ, ಸರ್ವಿಸಿಂಗ್ ಆಯಿಲ್ ಚೇಂಜ್ ಮಾಡಿಸ್ಬೇಕು. ಯಾಕೆ ಬೇಕು ಮರ ಎಲ್ಲ ಮಾಡಿಸಿದ್ರು ಪೊಲೀಸ್ ಮಾಮ ಅಡ್ಡ ಕೈ ಹೋಗೋದು, ಏ ತೆಗಿಯೋ ಬೋಸುಡಿಕೆ ಹೋಗಿ ಸರ್ಟಿಫಿಕೇಟ್ ಅತ್ತಾನ.
ಹ್ಮ್
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೆ ಭಾಳ ದಿವಸ ಆತ ಅದು ಗೊತ್ತಾಗೈತೆ, ಅಲ್ಲಿ ಒಂದು ಸಮಸ್ಯೆ ಐತೆ ಐತೆ ಅದು. ಮೂರು ಲಿಂಬಿಕಾಯಿ ಹೋಗೋದನ್ನ ಕರೆ ಅದೇನು ದಾ ಸುದ್ದನ ಆಗಲ್ದು. ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು ಏನಂತೀರ?
ಹಿಂಗ ಮಾಡಿದ್ರ ಕಾಲ್ ಮರಿ ಏಟು.
ಕಾ ಕಾಲ್ಮರ್ಲಿ ಹೊಡಿವಲ್ರ ಕೂಡ, ಯಾರನ್ನ ಬಿಟ್ಟಾರ ಕಾಲ್ಮರ್ಲಿ ಹೊಡೆದು?
ಒಳ್ಳೇದಂತ ಒಳ್ಳೇದು. ಅಲ್ಲ ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡಿಬಾರ್ದು, ಶೋರೂಮ್ ಗಾಡಿ ಹೊಡೆದು ನೋಡು, ಅವ್ನವ್ನ ಅದ್ರ ಮಜಾನ ಬ್ಯಾರೆ.
ಯಾಕ ಇತ್ತೀಚಿಗೆ ಬಿ ಎಸ್ ಸಿಕ್ಸ್ ಗಾಡಿ ಗಾವಣ ಆಗೋಲ್ಲ ಯಾರಿಗೆ ಯಾರಿಗೆ ಗಾವ ಆಗ್ಯಾವ ಹೇಳ್ರಿ? ಎಲ್ಲರೂ ತಗೋತಾರ, ಮೂರು ತಿಂಗಳು ಹೊಳೆದಾಡ್ತಾರ, ಹೊಳೆ ಮಾಡ್ತಾರ. ಅವ್ನು ಏನು ಇರುದ ಅವ್ನು ಒಟ್ಟ ಹಳಿ ಗಾಡಿ ಒಳಗೆ ನೋಡವಿ ಏನು ಮೈಲೇಜ. ಹಾಂ ಬಿ ಎಸ್ ಫೋರ್ ಇವರೆಲ್ಲ ಹೊಡೆದಾಡು ಅವ ಗಾಡಿನ ನೋಡು. ಬಿ ಎಸ್ ಫೋರ್ ಗಾಡಿ ಹಂಗೆ ಪಿಕಪ್ನು ಯಾವ ಇಲ್ಲ, ನಾವು ಮೈಲೇಜ್ನು ಯಾವ ಇಲ್ಲ. ಇವೇನು ಹೊಸ ಒತ್ತು ಒತ್ತು ಏನು ರಸನೂ ಉಳ್ದಿಲ್ಲವ ಯವ್ವ, ವಾಗತನ ಇಲ್ಲವು. ನಮಗೆ ನಮಗೆ ಅದ್ರಾಗ ಏನೈತೆ ಯವ್ವ, ಯಾರದ್ರ ಯಾಕೆ ಹೊಲ ಇರಲ್ದಕ್ಕ, ಯಾರ ಹೆಸರ್ಲ್ಯಾರು ಉತ್ತಾರ ಇರಲ್ದಕ್ಕ, ನಾವು ಪಾಲ್ನಾಗ ಮಾಡ್ಕೊಂಡು ಕೈ ಬಿಟ್ಟು ಬಿಡಾರ ಅಷ್ಟೇ ನಾವು
ಇನ್ನವನ್ ಏನ್ ಲಜ್ಗೆಟ್ ನಿಂತಿ ಹೋಗು. ಹ್ಮ್ ಆಟ ಕಾಮಕ್ ಪುರ್ತಕ್ ಮಾಮ ಹಿಂಗ್ ಬಂದ್ ಹಿಂಗ್ ಹೋರ ನಾವ್ ನೀನು.
ಅಷ್ಟೇ. ಮತ್ತೆ ಇನ್ನೇನು ಮಾಡಕ್ಕೆ ಬರೋದತ್ತೆ? ಹುಡುಗಿಯರು ನಮ್ಮನ್ನ ಅಷ್ಟೇ ಯೂಸ್ ಮಾಡಕತ್ತ ಬಿಟ್ಟಾರ. ಹ್ಞೂ ಪ್ರೀತಿ ಮಾಡೋ ಮಟ್ಟ ಮಾಡ್ತಾರಲ್ಲ, ಲಾಸ್ಟಿಗೆ ಕೈ ಕೊಟ್ಟು ಸಣ್ಣ ಹುಡುಗರ್ದು ವರ್ಷ ಹೋಗ್ದಂಗೆ ಹೋಗಿ ಹೋಗ್ಬಿಡ್ತಾರ. ಅದಕ್ಕೆ ನಾವು ಒಂದು ಗಂಡಸರು ಎಲ್ಲರೂ ಕೂಡಿ ಒಂದು ಲೆಕ್ಕಕ್ಕೆ ಬಂದೆವು.
ಹ್ಮ್
ಹ್ಞೂ ಫಸ್ಟಿಗೆ ಯಾವ ಹಾಕ್ಯಾರ ನಮ್ಗೆ I love you ಅಂದಳು ಅಂದ್ರೆ ಆಕಿ ಹೆಸ್ರ ಮೇಲೆ ಮಂಜುನಾಥ್ ಸಂಘನ್ಯಾಗ ಆರು ಲಕ್ಷ ಸಾಲ ಮಾಡೋರ್ದೀವಿ ನಾವು.
ಹಾ.
ಹ್ಞೂ ಒಂದು ಕೈ ಕೊಟ್ಟು ಹೋಗ್ಬೇಕು ಒಂದ ಇರ್ಲಿಲ್ಲ ಅಂದ್ರೆ ಮಂಜುನಾಥ್ ಸಂಗನ ಜೀತ ಇರ್ಬೇಕು ಒಂದಕ್ಕಿ.
ಮತ್ತ ಚಲೋ ಯಪ್ಪ, ನಿಮ್ ಹಿಂದ ಬಂದವ್ರ ಕೈಯಾಗ ಚಿಪ್ಪ ಹಿಡ್ಕೊಂಡ್ ಕುಂದ್ರದ್ ನೋಡ.
Chip four G B eight G B.
ಏ ನಿನ್ನವನು ಕೊಬ್ಬರಿ ಚಿಪ್ಪ.
ಓ ಕೊಬ್ಬರಿ ಚಿಪ್, ಅದಕ್ಕೂ ಚಿಪ್ಪ ಅಂತಾರಲ್ಲ.
ಹಾ, ಅದಕ್ಕೂ ಚಿಪ್ಪ ಅಂತಾರ.
ಅಲ್ಲ, ನನಗೆ ಮದುವೆ ಆಗಕ್ಕೆ ಯಾಕೆ ಒಲ್ಲಿಂತಿ? ಏನು ಕಡಿಮೆ ಆಗೈತೆ ನನಗೆ?
ನಿನ್ ಕಡೆ ಎಲ್ಲರೂ ಕಡಿಮೆ ಆಗದಲ್ಲ, ನಮ್ಮ ಅಣ್ಣಂಗ್ ಗೊತ್ತೈತಿ ನಿಂದ ಏನ್ ಅನ್ನೋದು.
ಆ ನೀ ಏನು ಬಂದು ನೋಡಿ ನನ್ನ ಏನೋ ಮರ್ರೆ, ಏನು ಕಡಿಮೆ ಆಗೈತಿ? ಎಲ್ಲರ ತಕ್ಕ ಇರೋದ ನಾನು ತಕ್ಕೂ ಐತಪ್ಪ. ಸುಮ್ಮ ಗಪ್ಪನ ಮದುವೆ ಆಗ್ಬೇಕು, ತಂಡಿ ದಿನ ಜೋಡ್ ಆಗ್ಬೇಕೀಗ. ಹ್ಞೂ ಕೌದಿಯವರು ವಯಸ್ಸಿನಾಗ ಬರೀ ಹಿಂಗೆ ಸೀಸನ್ ಬಾದ್ ಮಾಡ್ಕೋತ ಆದ್ರ ಮುಂದೆ ಸುಣ್ಮರ್ರಿ. ನಮ್ಮಪ್ಪ ಪಕ್ಕ ಹೊಂತ್ ಮರ್ರಿ ನೋಡಿ. ಈಗ ಹೆಂಗಾತು? ನಾನೇನು ಬದಾಮಿ ಸುಂದ್ರಿನ ಮಾಡೇನ? ಆಕಿಗೆ ಮಿಕ್ಕಿದ ಮಿಂಡ್ರಿ ಮಗ ಅದನ್ನ ಹೋಗನ.
ಅಲ್ಲ ನಿನ್ನವನ ಈ ನಮ್ಮನೆ ಕುಡ್ದು ಓಲಾಡ್ಕೋತ ಊರ್ ತುಂಬಾ ಎಲ್ ಬೇಕಲ್ಲ ಬಿದ್ಕೋತ ಅಡ್ಡಾಡ್ತಿರ್ತೀನಿ.
ಹಾಂ
ನಿನ್ನಂತಕಿ ಯಾವಕ್ಕೆ ಮದ್ವೆ ಹಾಕಳು?
ಅಕ್ಕಳವಿ ಯಾವಾಕ್ಯಾರ ಸೀಸನ್ ಬಾದಾಕೆ ಅದು ಹಾಕಿಕೆ
ಯಾರ ಅದ ಅಂತಾರ ಆಗ್ಬೇಕ್ ನಿನಗ.
ಅವ್ರ ಗಚ್ಚ ಉಳ್ಯಾರ ನಮಗ.
ಹ್ಮ್
ಇವೇನ್ ಚಂದ ಅಂದ ಕಂಡು ಮದುವೆ ಹಾಕಿವು, ಇವು ಅತಿ ಸುಂದರವಾದ ಹೆಂಡತಿ ಗಂಡಸಿನ ಆರೋಗ್ಯಕ್ಕೆ ಹಾನಿಕರ ಆತಕಿ.
ಹೌದಾ?
ಖರಾಬ್ ಆ ಹಂಗ ಇರ್ತದ.
ಯಾಕ?
ಆಕೆ ಚಂದ ಇರ್ತಾಳ, ಎಲ್ಲ ಬಾಂಡೆ ತಿಕ್ಕಾಕು ನಮ್ನ ಹಸ್ತಾಳ, ಕಸ ಮುಸುರಿ ಹಚ್ಚಾಕು ನಮ್ನ ಹಸ್ತಾಳ ಆಕಿ.
ಹ್ಮ್
ಯಾಕಂದ್ರೆ ಆಕೆ ಚಂದ ಇರ್ತಾಳಲ್ಲ. ಮಾತಿಗೊಮ್ಮೆ ನಾವು ಬ್ಯೂಟಿಫುಲ್ ಗರ್ಲ್ ಬ್ಯೂಟಿಫುಲ್ ಗರ್ಲ್ ಅಂತ ಅವನು ನಸಕ್ನ್ಯಾಗ ಆ ನಿನ್ನಂಗ ನಿಮ್ಮ ನಸಕ್ನ್ಯಾಗ ಎದ್ದು ಮಾಯಿ ನಾ ನಾಯಿ ಮಾರಿ ನಕ್ಕುದಿಲ್ಲ ನಿಮ್ದು, ನಾವು ಬ್ಯೂಟಿಫುಲ್ ಗರ್ಲ್ ಹತ್ತಿರ.
ನನ್ನಂಗ
ಏ ಬಂಟಿ.
ಆ ಹ್ಞೂ ನನ್ನ ಸಾಬೂನು ಸ್ಲೋನ, ನನ್ನ ಸಾ
ಏಯ್
ಅಲ್ಲ ಕೋಲ್ಗೇಟ್ನು ಸ್ಲೋನ ನಂದು. ಯಾವುದು ಸ್ಪೀಡ್ ಇಡಂಗಿಲ್ಲ ನಾ. ಹಗಾರಕ ಇಟ್ನೆ ಅಂದ್ರೆ ನಾಲ್ಕೂವರೆ ಮಟ್ಟ ಜಗದ ತಿರ್ಲಿಕ್ಕೆ ಮೂರಕ್ಕೆ ಮುಕ್ತಾಯ ಆಕತ್ತ. ಅದಕ್ಕೆ ಹೋಲ್ ಬಿಡು, ನನ್ನ ಮದುವೆ ಆಗಕ್ಕೆ ಯಾವ ಯಾಕೆ ಒಲ್ಲೆ ಅಂತಿ? ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡು ಕೂತೇನು. ನಿ ನಿನ್ನ ಸಂಬಂಧ ಏನು ತಾಜ್ ಮಹಲ್ ಕಟ್ಲು, ಏನು ಬಿಜಾಪುರ ಗೋಳ್ ಗುಮ್ಮಚ್ ಕಟ್ಲು?
ಏನೇನ? ಏ ನಿನ್ನ ಬಕ್ಬಾರ್ಲ ಕಟ್ಲಿ, ಮೊನ್ನೆ ತಗೊಂಡೆಲ್ಲ ಫೋನ, ಅದ್ರ ಲೋನ್ ಕಟ್ಟ.
ಏನು ಹ್ಞೂ ಅದ್ರ ಲೋನ ಅದ್ರ ಲೋನ್ ಕಟ್ತಾನಿಲ್ಲ ಬಿಡ್ತಾನಿಲ್ಲ ಗೊತ್ತಿಲ್ಲ.
ಹಾ
ಒಂದಲ್ಲ ಒಂದು ದಿನ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೋ ಬೌದ್ಧರ್ ಗಂಡ ನಾನ.
ಅಯ್ಯಯ್ಯ ಹೋಗ ಬಾಡ್ಯಾ ಹೋಗ, ನೀ ಏನ್ ತಾಳಿ ಕಟ್ಟಿರ್ತಿ ನನಗ? ಚಂದಂಗ್ ಗಟ್ಟಾಗ ನಿಂದ್ರ ಮೊದ್ಲು.
ಏ ನಿಂದ್ರಂಗಿಲ್ಲ ನಾವು, ಪೊಸಿಷನ್ ತತ್ತವು
ಒಳಗೆ ಖಾಲಿ ಖಾಲಿ ನಿನ್ನ ಕಿಶದಾಗಂತ್ರೂ ಎಲ್ಲ ಖಾಲಿ, ನಿನ್ನತ್ರ ಏನಿಲ್ಲ, ನೀನು ನನಗ ಮದುವೆಯಾಗಲ್ಲ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಖಾಲಿ.
ಓಯ್ ನೀ ಅಲ್ಲೇ ಅಲ್ಲ,
ನಾ ನನ್ನ ತೆಕ್ ಏನೂ ಇಲ್ಲ, ನನ್ನ ಕಿಸೆ ಖಾಲಿ. ಮನಸ್ಸು ಮಾಡಿದ್ರೆ ಕೈ ಹಾಕಿ ತೆಗ್ದ ಕೊಡ್ತೀನಿ ನಿನಗೆ.
ತಗದಾ ಬಿಡು.
ಏ ಬೆಳ್ಳಿ ಹುಡ್ದಾರ ಮರ್ರೆ, ನೀವು ಯಾಕೆ ಹಂಗೆ ಬಾಯ್ ಮಾಡಿ? ನಮ್ಮವ್ ತೊಟ್ಟಲ್ ಕಾರ್ಯದಾಗ ನಡು ಕಟ್ಟಾಣ ಏಳು ಪದ್ರಿನ ಬೆಳ್ಳಿ ಹುಡ್ದಾರ ಐತ್ ನಂದು.
ಅಲ್ಲ ತೊಟ್ಟಲ ಕಾರದಾಗ ಕಟ್ಟಿದ್ದು ಇಷ್ಟು ದೊಡ್ಡವಾದ್ರೆ ಹೆಂಗ್ ಕಟ್ಕೊಂಡಿ?
ಅದನ್ನು ಕೊಡ್ತೀನಿ, ಪ್ರೀತಿ ಮಾಡ. ಹ್ಞೂ ಮತ್ತೆ ಇಟ್ಟಿಟ್ಟು ದಾರ ಪೋನಿಸ್ ಕಟ್ಕೊಂಡನ ಅದಕ್ಕೆ.
ಹೆಂಗಂಗ ಸೈಜ್ ಫರ್ಕ್ ಆಗತ್ತೆ ಹಂಗಂಗ ಅದಕ್ಕೆ ಜೋಡಿಸ್ಕೊತ ಒಯ್ಬಿಡೋದು ಅಟ್ಟ.
ಅಡ್ಜಸ್ಟ್ ಮಾಡ್ಕೊತ.
ಇದೊಂದು ಸೀಸನರ ಮದುವೆ ಆಗ ನನ್ನ ಬ್ಯಾಸರ ಆತಂದ್ರೆ ಮುಂದಿನ ಸೀಸನ್ ಬಿಡು, ನನಗೇನು ಬೇಜಾರಿಲ್ಲ.
ಏಯ್ ಅದೇನ ಆಟ ಅಂತ ತಿಳ್ಕೊಂಡೇನ?
ಏನಾರ ಹಾಕಿರೋ ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡಿ ನನ್ನ,
ಹೋಗ ಹೋಗು, ಆಗುದಿಲ್ಲ
ಮೂವತ್ತು ರೂಪಾಯಿ ತಗೋ ಲವ್ ಮಾಡಿ ನನ್ನ.
ಆಗುದಿಲ್ಲ.
ಬ್ಯಾಡ, ಸುಮ್ ಟೈಮ್ ಪಾಸಿಗಾರ ಲವ್ ಮಾಡ.
ಏಯ್ ಛೀ, ನಾ ಟೈಮ್ ಪಾಸ್ ಮಾಡಕ ನಾ ಏನ್ ಖಾಲಿ ಇಲ್ಲಪ್ಪ, ನನ್ನ ರಗಡ್ ಕೆಲಸ ಅದಾವು.
ಇದೊಂದು ಸೀಸನ್. ಯಾ ಕೆಲಸ ತಗೊಂಡು ಏನು ಮಾಡ್ತಿ? ಮದುವೆ ಮಕ್ಕಳು ಇದು ಒಂದು ಕೆಲಸ, ಅದು ಇದು ಬಿಟ್ಟು ಹಿಂಗೆಲ್ಲ ಬ್ಯಾಚುರಲ್ ಆಗಿ ಅಡ್ಡಾಡೋದು ಒಂದು ಕೆಲಸ. ನಿಮ್ಮವ್ರು ನಿಮ್ಮ ನಂಬ್ಕೊಂಡು ಸರ್ಕಾರ ತಿಂಗಳಿಗೆ ಎರಡು ಎರಡು ಸಾವಿರ ಹಾಕಾಕತ್ತಲ್ಲ, ಅವ್ರನ್ನ ಕಾಲ್ ಮರಲಿ ಹೊಡಿಬೇಕಾಯ್ತು ಮೊದಲು. ನಿಮ್ಮವ್ರು ಈ ಸದ್ಯ ಪಿ ಎಮ್ ಇಲೆಕ್ಷನ್ ಬರಲಿ, ನಾವು ಗೌರ್ಮೆಂಟ್ಗೆ ಒಂದು ಟಪಾಲ್ ಹೊಡಿತೀವಿ.
ಏನಂತ
ಬಸರ್ ಅದಾರ ಆರು ಸಾವಿರ ಕೊಡ್ತೀರಿ, ಬಸರ್ ಮಾಡಿದಾರ ಒಂದು ಏಳು ಸಾವಿರ ಕೊಡ್ರಿ ಅಂತೀವಿ ನಾವು. ಹೌದು, ನಮಗೆ ಗಂಡಸರಿಗೆ ಕಿಮ್ಮತ್ತಿಲ್ಲ. ನಿಮ್ಮವ್ರು ಬಿಸಿಲಾಗ ಹೊಯ್ಕೊಂಡು ಅವಂಗ ಜೈ ಇವಂಗ ಜೈ ಅತ್ ಹೊಯ್ಕೊಳ್ಳೋರು. ನಾವು ಮೀಟಿಂಗ್ ಹೋದಾಗ ಪ್ರಚಾರ ಮಾಡೋರು ನೀವು. ನಿಮ್ಗರ ಎರಡು ಸಾವಿರ, ನಮಗೇನೂ ಇಲ್ಲ. ಜೋಕುಮಾರ ಪಿಂಚಣಿ ಅಂತ ಐದುನೂರು ಹಾಕಬೇಕು ಅವ್ರು ನಮ್ಗೆ ವಾರಕ್ಕೆ.
ಜೋಕುಮಾರ ಪಿಂಚಿನಿ?
ಹ್ಞೂ, ನಾವು ಜೋಕುಮಾರ್ಗಳು, ನೀವು ಗೃಹಲಕ್ಷ್ಮಿ, ನಾವು ಜೋಕುಮಾರ.
ಆಯ್ತ್ ತಗೋ, ಅವ್ರಿಗೆ ಟಪ್ಪಲ್ ಹಾಕು, ಅವ್ರು ಬಂದ್ ನಿನ್ ರೊಕ್ಕ ಕೊಡ್ತಾರ.
ಈಗ ಏನು ಮದುವೆ ಹಾಕಿಲ್ಲ ಹೇಳಿ ಸೀಸನ್ ಬಾದ್ ಮಾಡು.
ಇಲ್ಲಿ ನೋಡಪ್ಪ, ನೀ ಕುಡಿಯೋದ್ ಬಿಟ್ಟು ಚಂದಂಗ್ ರೊಕ್ಕ ದುಡಿ, ಆ ರೊಕ್ಕ ಎಲ್ಲ ತಗೊಂಡ್ ನನ್ನ ಹೆಸ್ರಿಗೆ ಹಚ್ಚ, ಆಮೇಲೆ ಆಮೇಲೆ ಮುಂದಿನ ಮುಂದೆ ನೋಡುನು.
ಹಾಂ, ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ. ಇನ್ನು ಒಟ್ಟ ಏಯ್ ರಾ ರಾಹುಲ ಬಂದು ಅಳ್ಳಾಡ್ಸಪ್ಪ.
ಒನ್ ಮೋರ್ ಒನ್ ಮೋರ್. ಏಯ್ ರಾಹುಲ ಯಾರ?
ಅವ ಯಾರು ನನಗ ಗೊತ್ತಿಲ್ಲ ಅವ.
ಮತ್ ಬಂದ್ ಅಳ್ಳಾಡ್ಸಪ್ಪ ಅಂತ ಯಾರು ಕರ್ದಿ?
ಆ ಕರು ಹಂಗೆ ಕರುದು ಯಾವ ಬಂದು ಅಳ್ಳಾಡ್ಸ್ತಾನ ಅವ ರಾಹುಲ.
ಏನ್ ಅಳ್ಳಾಡ್ಸ್ಬೇಕು ಅವ?
ಅವ ಏನು ಅಳ್ಳಾಡ್ಸ್ತಾನೋ ಏನು ಬಿಡ್ತಾನೋ, ಅವ ಏನು ಅಳ್ಳಾಡ್ಸ್ತಾನ ಅದ ಅನ್ನೋದು. ಅದ್ರಾಗ ಏನೈತಿ ಅಲ್ಲಿ ಅದಾನತ್ ನೋಡ್ರಿ ರಾಹುಲ್. ಇಡೀ ರಾ ಏಯ್ ಇಡೀ ರಾಹುಲ್ ಇಡೀ ಕರ್ನಾಟಕ ಗಂಡ ಆಗ್ಬಿಟ್ಟವ ಇನ್ಸ್ಟಾಗ್ರಾಮ್ನಾಗ.
ರಾಹುಲ ಮಕ್ಕೊಂಬಿಡಿಯಪ್ಪ. ಕರ್ನಾಟಕ ಗಂಡ ಅದ, ಗಂಡ ಅದ್ನ
ಎಲ್ಲರೂ ರಾಹುಲ ರಾಹುಲ ಅಂತೇಳಿ. ಈಗ ಹೆಂಗೆ ಮಾಡ್ತಿ ಹೇಳು? ಈಗ ಪಟ್ನ ಮದುವೆ ಬಾ, ನನಗೆ ಹುರುಪ್ ಎದತ್ತ ಈಗ.
ಊರ್ಪೆದ್ದತ ಬಾ
ಹ್ಞೂ, ಏನು ಹಾಕಿಲ್ಲ ಹೇಳು ನನ್ನ ಮದ್ವೆ.
ನೋಡು, ಮುಂದೆ ನೋಡು.
ಏ ನಿಮ್ಮ ಸೊಕ್ಕರ ಎಟ್ಟ ನಿನ್ನ ನಾನಾಗ ನಾನು ನನ್ನಂಥ ಸ್ಮಾರ್ಟ್ ಹುಡುಗ ಕೇಳಾಕತ್ತಾನಂದ್ರೆ ನಿನ್ನಂಥ ಖರಾಬ್ ಕಿಸಿ ಡಿಮಾಂಡರ ಎಟ್ಟ.
ಕರಗದಿನೇನ ಹೇಳು, ಕರಗದಿನೇನ?
ನಾಲ್ಕು ದಿನ ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬಿಡು, ಕರ್ಗ ಯಾರು ಬೆಳಗ ಯಾರು ಗೊತ್ತಕ್ಕಾರ ನಿಮ್ಮವ್ರನ್ನ.
ಬೆಳಗದಿನ
ಹಾಂ, ಗ್ಯಾರೇಜ್ಗೆ ಹೋಗ್ಲಾರ್ದ ಗಾಡಿ ಬರೋಬರ್ರಿ.
ಚಂದ ದಿನ ಅಂತೇಳಿ ಬಂದಿನಿ ಹೇಳ.
ಯಾರು ನೀ ಚಂದದೆ ನಾ ಚಂದದೆ
ಹ್ಮ್ ಏ ಮಾಮಗಳ
ನಿನ್ಗೆ ಗೊತ್ತಿಲ್ಲವ. ನಾ ಸಣ್ಣ ಹುಡುಗಿದ್ದಾಗ ಹೆಸರಿಡಕ್ಕೆ ಎಲ್ಲರೂ ಏನು ಬಂದಿದ್ರು, ಅವ್ವ ಮಾವ ಕೂಸು ಎಟ್ ಚಂದ ಐತೆ ಅಂದ್ ಗಲ್ಲ ಕಡ್ದು ಗಲ್ಲ ಕಡ್ದು ಈ ಪರಿ ಬಾತಿತ್ತು ನಂದು. ಅಂತ ಸ್ಮಾರ್ಟ್ ಹುಡುಗನ ಸುಮ್ ಈಗ ಬಿಸಿಲ ತಿರ್ಗಾಡಕತ್ತಾನ ಹಿಂಗಾಗಿನಿ.
ಹೌದಲ್ಲ,
ಅದ್ರಾಗ ಇವತ್ತು ಪ್ಯಾನ್ಕೇಕ್ ಮಾರ್ಕ್ ಬಂದನು, ಅದಕ್ಕೆ ಹಿಂಗೆ ಕಾಣಕತ್ತೀನಿ.
ಹೋಗೋಗ್ ಶಾಣೆದಿ ಹೋಗು, ನನ್ನ ಮನೆ ಹೋಗಿ ನಮ್ಮ ಅಪ್ಪ ಕಾಯ್ತಿರ್ತಾನ.
ಏ ಬರ್ರ ನಿಮ್ಮವನ್ ಬಾ. ಇವತ್ತು ಆರು ತಿಂಗಳದ ನಿನ್ನ ಕೊಳ್ಳಾಗ ತಾಳಿ ಕಟ್ಟಿ ನಿನ್ನ ಒಂಬತ್ತು ತಿಂಗಳದ ಪ್ರೆಗ್ನೆಂಟ್ ಮಾಡಿ ನಿನ್ನ ತಾಯಿ ಕಾರ್ಡ್ ಮಾಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು
ಇನ್ನೇನ್ ಬಡ್ಕೊಂಡ್ ನೋಡು.
ಏ ನಿನ್ ಬಕ್ ಬರ್ಲ ಬಡಿಲಿ.
ಏನ್ ಪರಕ್ ಬೀಳುದಿಲ್ಲ, ನಾವು ಎಲ್ಲ ಗಾಡ್ ಹಾಕೊಂಬಂದಿರ್ತೀವಿ, ನಮಗೇನ್ ಪರಕ್ ಬೀಳೋದೈತಿ ಅದ್ರಾಗ. ಹೆಂಗ್ ಮದುವೆ ಹಾಕಿಲ್ಲ?
ಏನಂದಲ್ಲ, ನನ್ನನ್ನ ಆರ್ ತಿಂಗಳೊಳಗ ಅದು ಡೆಲಿವರಿ ದವಾಖಾನೆ ಕಳಿಸ್ತೇನ.
ಮೂರು ತಿಂಗಳದಾಗ ಮದುವೆ ಆಗಿ ಆರು ತಿಂಗಳದಾಗ ಗರ್ಭಿಣಿ ಮಾಡ್ತಾನೆ ನಿನ್ನ.
ನಾವ್ ಹೆಣ್ಣು ಮಕ್ಳು ಮನ್ಸ್ ಮಾಡಿದ್ವಿ ಅಂದ್ರ ಮೂರದಿಂದ ದವಾಖಾನೆ ಅಡ್ಮಿಟ್ ಮಾಡ್ತೀವಿ.
ಹ್ಮ್ ಯಾವ ದವಾಖಾನ್ಯಾಗ?
ಗೌರ್ಮೆಂಟ್ ದವಾಖಾನೆಗ ರೊಕ್ಕ ಇಲ್ಲ ನಮ್ ಕಡೆ, ಪ್ರೈವೇಟ್ ಕಟ್ಟಕ್ಕ.
ನಿಮ್ಮವ್ರು ರೊಕ್ಕಿಲ್ದ ಹಿಂಗೆ ಮಾಡ್ತೀರಿ, ನಿಮ್ಮವ್ರು ಎಲ್ಲ ಫ್ರೀದಾಗ ಕಟ್ಟಾಕತ್ತೀರಲ್ಲ ನೀವು. ನಿಮ್ಮವ್ರು ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾರ ನಿಮ್ಗೆ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸರು ನಾವು, ನಮಗೆ ಇಟ್ಟಿರ್ಬಾರ. ಬಾರೋ ನಿಮ್ಮವ್ನು ಬಾ ಕಟ್ಟಿ.
ಬಾರೋ ನಿನ್ನವನ್ ಬಾ.
ಇಲ್ಲ ಗಿಚ್ಚ ಕುಣಿಯ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಮಾಡ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಲ್ಟಾಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಇಲ್ಲ ಗಿಚ್ಚ ಕುಣಿಯ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಸ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಲ್ಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡೋದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನಿನ್ನ ಸೈ. ಮಾವ ಅಂದ ಮಾಡ ಬೇಡ ನೀ ಬಟ್ಟ ಬಾಯ್, ಕುನಿ ಬಾ ನನ್ ಜೋಡಿ ತಕ್ಕ ತೈ, ಕುನಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಯಬೇಕ ಡ್ಯಾನ್ಸ್ ಸಿಕ್ಕೈತಿ ಚಾನ್ಸ್, ಹಗಲೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ. ಹುಡ್ಡಿ ಬತ್ತಿ ಕುಳ್ಳಸ ಬಾದಾಮಿ ಪೀಸ, ನಿನ್ನ ಮೇಲೆ ಮನಸ ಕಾಣ್ತನ ಕನಸ. ವಯಸ್ಸ ಇದ್ದಾಗ ಮಾಡೋಣ ಬಾಸರಸ, ಇಲ್ಲ ಗಿಚ್ಚ ಕುಣಿಯ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಸ ತಾಳ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಲ್ಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಏ ನಿಮ್ಮವ್ನ ಕಣ್ಣೇನು ಬಗ್ಲ.